ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಮನೇಲೇ ಇದ್ದೆ, ಲೀವ್ ಇತ್ತು. ನಿನ್ನೆ ಎಲೆಕ್ಷನ್ ಇತ್ತು, ಮತ್ತು ಇವತ್ತು ಲೀವ್ ಇತ್ತು. ಊರಿಗೆ ಹೊರಟಿದ್ದೀವಿ. ಮಕ್ಕಳಿಬ್ಬರು ಇಲ್ಲ, ಅಮ್ಮನ ಮನೇಲಿದ್ದಾರೆ. ಸಮ್ಮರ್ ಹಾಲಿಡೇಸ್ಗಂತ ಹೋಗಿದ್ದಾರೆ. ಮನೇಲಿ ಇರೋಕ್ಕೆ ಆಗ್ತಾಯಿಲ್ಲ. ನಾನು ಏನಕ್ಕೆ ಊರಿಗೆ ಹೋಗ್ತಾಯಿದ್ದೀನಿ ಅಂದರೆ, ನಮ್ಮೂರಲ್ಲಿ ನನ್ನ ಹಸ್ಬೆಂಡ್ ಮನೇಲಿ ಸುಗ್ಗಿ ಹಬ್ಬ ಇದೆ. ಯಾವಾಗಲೂ ನಮ್ಮ ಅತ್ತೆನೇ ಎಲ್ಲ ನೋಡ್ಕೊತಾ ಇದ್ದರು. ಈ ವರ್ಷ ನಮ್ಮ ಅತ್ತೆ ಇಲ್ಲ. ನಾನು ಮತ್ತು ನಮ್ಮ ಮಾರ್ಗಿತ್ತಿಯವರಿಬ್ಬರು ಸೇರ್ಕೊಂಡು ಹಬ್ಬ ಮಾಡಬೇಕು. ಸೊ ಹಾಗಾಗಿ ನಾನು ಒಂದು ವಾರ ಊರಿಗೆ ಹೊರಟೀನಿ. ಹಾಗೆ ಸ್ವಲ್ಪ ಹೇರ್ ಪ್ಯಾಕ್ ಹಾಕ್ಕೊಳೋಣ ಅಂತೇಳಿ. ಇವಾಗ ಸಮ್ಮರು, ತುಂಬ ಡಸ್ಟು, ಗಾಡೀಲಿ ಬೇರೆ ಓಡಾಡೋದು ತುಂಬಾ ಡಸ್ಟು ಅಂತೇಳ್ಬಿಟ್ಟು ಸ್ವಲ್ಪ ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊಳ್ಳೋಣ ಅಂತೇಳಿ ಹೇರ್ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಅದು ಬನ್ನಿ ಏನೇನು ಯೂಸ್ ಮಾಡಿದೆ ಮತ್ತು ಸ್ವಲ್ಪ ಹೇರ್ ಕಟ್ ಕೂಡ ಮಾಡಿಸ್ದೆ. ಬನ್ನಿ ನೋಡ್ಕೊಂಬರೋಣ ನಾನು ಏನೇನು ಯೂಸ್ ಮಾಡಿದ್ದೆ ಹೇರ್ ಪ್ಯಾಕಿಗೆ ಅಂತ ಹೇಳ್ತೀನಿ. ನಾನಿಲ್ಲಿ ಮೊಸರು, ಒಂದು ಈರುಳ್ಳಿ ಮತ್ತು ಕರಿಬೇವು, ಸ್ವಲ್ಪ ಮೆಹಂದಿ ಸೊಪ್ಪು ಮತ್ತು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಮತ್ತು ಆಲೋವೆರಾ, ಮನೆಯಲ್ಲೇ ಬೆಳೆದಿರೋಂಥ ಆಲೋವೆರಾ, ಸ್ವಲ್ಪ ನಿಂಬೆಹಣ್ಣು ಎಲ್ಲ ಹಾಕಿ ನಾನು ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ನೀವು ಬೇಕು ಅನ್ನೋರು ದಾಸವಾಳ ಎಲೆ ಕೂಡ ಹಾಕ್ಬೋದು. ನಂಗೆ ದಾಸವಾಳ ಎಲೆ ಸಿಗಲಿಲ್ಲ, ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹಚ್ಕೊತಾ ಇದ್ದೀನಿ ಹೇರಿಗೆ. ಅಂದರೆ ನನ್ನ ಹೇರು ಲಾಂಗ್ ಇದೆ, ಬಟ್ ಸ್ವಲ್ಪ ತಿನ್ನಾಗೆ ಇರೋದು, ಉದ್ದ ಇದೆ, ಬಟ್ ತುಂಬ ದಪ್ಪ ಆ ಥರ ಎಲ್ಲ ಏನಿಲ್ಲ. ಮನೇಲಿದ್ದಾಗ ಈ ಥರ ಹೇರ್ ಪ್ಯಾಕ್ ಎಲ್ಲ ಹಾಕ್ಕೊತಾ ಇರ್ತೀನಿ. ತುಂಬ ಕೆಲವೊಂದು ಸಲ ಡ್ರೈ ಅನಿಸುತ್ತೆ, ಆಮೇಲೆ ಕೆಲವೊಂದು ಸಲ ಅದು ಡೈಲಿ ಹೇರ್ ವಾಶ್ ಮಾಡಿ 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 ಒಂದೊಂದು ಸಲ ಡ್ಯಾಂಡ್ರಫ್ ಕೂಡ ಆಗಿರುತ್ತೆ, ಎಣ್ಣೆ ಸರಿಗೆ ಹಚ್ಕೊಂಡೇ ಇರೋದ್ರಿಂದ. ಸೊ ಹಾಗಾಗಿ ನಾನು ಆಮೇಲೆ ನಾನು ಯಾವಾಗ್ಲೂ ಅಷ್ಟೇ, ಯಾವಾಗಲೂ ಹೇರ್ ಆಯಿಲ್ ಯಾವ್ದು ಯೂಸ್ ಮಾಡ್ತೀನಿ ಅಂದರೆ ಪ್ಯಾರಾಚೂಟ್ ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕ್ಯಾಸ್ಟರ್ ಆಯಿಲ್ನ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಮೆಂತ್ಯಕಾಳು ಮತ್ತು ಕರಿಬೇವು ಕೂಡ ಹಾಕ್ಕೋತೀನಿ ನಾನು ಬಿಸಿ ಮಾಡಬೇಕಾದ್ರೆ. ಅದನ್ನು ಹಾಕ್ಕೊಂಡಿನೇ ನಾನು ಯಾವಾಗ್ಲೂ ನನ್ನ ಮಗಳಿಗೂ ಅಷ್ಟೇ, ನಾನು ಅಷ್ಟೇ, ಇಬ್ಬರೂ ಅದನ್ನೇ ಯೂಸ್ ಮಾಡೋದು. ಮತ್ತು ನೋಡಿ, ಇವಾಗ ಹೇರ್ ವಾಶ್ ಮಾಡ್ಕೊಂಡು ಬಂದಮೇಲೆ ನಂಗೆ ವೀಡಿಯೋ ಮಾಡೋದೇ ಮರ್ತೋಗ್ಬಿಡ್ತು. ಸ್ವಲ್ಪ ಹೊತ್ತು ಈವ್ನಿಂಗು ಎಲ್ಲ ಹೊರಗಡೆ ಸ್ವಲ್ಪ ಹೋಗೋಕ್ಕಿತ್ತು, ಏನೋ ತೊಗೊಂಬರ್ಲಿಕ್ಕೆ ಊರಿಗೆ ಹೋಗೋಕ್ಕೆ. ಸೊ ಅದನ್ನು ತೊಗೊಂಡು ಬಂದಮೇಲೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಹಾಗೆ ನಾನು ಸ್ವಲ್ಪ ಹೇರ್ ಕಟ್ ಕೂಡ ಮಾಡಿಸ್ಕೊಂಡಿದ್ದೆ. ತುದಿ ಎಲ್ಲ ಸ್ವಲ್ಪ ಹಾಳಾಗಿತ್ತು, ಸ್ಪ್ಲಿಟ್ ಎಂಡ್ಸ್ ಎಲ್ಲ ಏನಿರಲಿಲ್ಲ. ಸ್ವಲ್ಪ ಹೇರ್ ಕಟ್ ಮಾಡಿಸೋಣ ಅಂತ. ನೋಡಿ, ಈ ಥರ ತಿನ್ನಾಗಿದೆ, ಬಟ್ ಶೈನ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.